ಸರ್ವೇ ಭವಂತು ಸುಖಿನಃ. ಧನು ರಾಶಿಯವರಿಗೆ ಈ ವಾರ ರಾಹು ನಿಮ್ಮ ತೃತೀಯ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. 18 ವರ್ಷದಲ್ಲಿ ಕಾಣದಷ್ಟು ವಿಸಿಬಿಲಿಟಿ ಮತ್ತು ಫೇಮ್, ಪಾಪ್ಯುಲಾರಿಟಿ ಮತ್ತು ಬೋಲ್ಡ್ನೆಸ್, ಆತ್ಮವಿಶ್ವಾಸ ಇದನ್ನು ನೀವು ನೋಡ್ತೀರಿ. ಯಾರ್ಯಾರು ಮೀಡಿಯಾಗೆ ಹೆದರ್ಕೊಂಡು, ಮೈಕ್ಗೆ ಕ್ಯಾಮ್ರಾಗೆ ಹೆದರ್ಕೊಂಡು ಕೂತಿದ್ರಿ ಅಂಥವರೆಲ್ಲ ಮೈಕ್ ಮುಂದೆ ಬರ್ತೀರಿ, ಕ್ಯಾಮ್ರಾ ಮುಂದೆ ಬರ್ತೀರಿ ಮತ್ತು ಜನ ನಿಮ್ಮನ್ನು ರಿಸೀವ್ ಮಾಡ್ಕೊಳ್ಳಿಕ್ಕೆ ತಯಾರಾಗಿರ್ತಾರೆ. ಆದ್ದರಿಂದ ನೀವು ಯಾವುದೇ ರೀತಿಯಲ್ಲಿ ನೀವು ಹೇಗೆ ಕಾಣ್ತೀರಿ, ಹೇಗೆ ಮಾತಾಡ್ತೀರಿ ಇದ್ರ ಬಗ್ಗೆ ನೀವು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಜನರು ನೀವು ಹೇಗೆ ಇದ್ರೂ ಕೂಡ ನೀವು ಹೇಳೋದನ್ನು ಕೇಳ್ತಾರೆ, ನಿಮ್ಮನ್ನು ನೋಡ್ತಾರೆ, ನಿಮ್ಮ ವಿಡಿಯೋಗಳನ್ನು ನೋಡ್ತಾರೆ. ಹೀಗಾಗಿ ಸೋಷಿಯಲ್ ಮೀಡಿಯಾ ಇಂಟರಾಕ್ಷನ್ ಅನ್ನೋದು ಈಗ ಬಹಳ ಹೆಚ್ಚಾಗಿ ನಿಮಗೆ ಪಾಪ್ಯುಲಾರಿಟಿ, ಫೇಮ್ ತಂದುಕೊಡೋದಿದೆ. ಕೆಲವರಿಗೆ ಧನಾಗಮ ಕೂಡ ಆಗಬಹುದು. ಆದರೆ ರಾಹು ಯಾವುದೇ ರೀತಿಯಲ್ಲಿ ಒಳ್ಳೆಯದನ್ನೇ ಸಂಪೂರ್ಣವಾಗಿ ಮಾಡೋದಿಲ್ಲ. ಒಂದು ಕೊಟ್ಟರೆ ಏನೋ ಒಂದು ದೊಡ್ಡದೊಂದು ತೊಂದರೆ ಇಟ್ಟೇ ಇರ್ತಾನೆ. ಹಣ ಬಂತು ನಿಮಗೆ ಅಂದರೆ ಅದರಲ್ಲಿ ಏನೋ ಒಂದು ಮೋಸವೂ ಇದ್ದೇ ಇರುತ್ತೆ. ಅದರಿಂದ ಬಹಳ ಹುಷಾರಾಗಿ ಇರಬೇಕಾಗತ್ತೆ. ಮತ್ತು ಕೇತು ನಿಮ್ಮ ನವಮ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ನಿರ್ಲಿಪ್ತತೆ ಉಂಟಾಗುತ್ತೆ. ಆಧ್ಯಾತ್ಮಿಕ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿ ಬಂದರೂ ಕೂಡ ಬೇಡದೇ ಇರುವಂತಹ ಆಸಕ್ತಿಯನ್ನು ನೀವು ತೋರಿಸಲೇಬೇಕಾಗತ್ತೆ. ನಿಮಗೆ ಅಷ್ಟೊಂದು ಈ ಆಧ್ಯಾತ್ಮ ಬೇಕಾಗಿಲ್ಲ. ಆದರೂ ಕೂಡ ಈಗ ಸಮಯ ಸಂದರ್ಭಗಳಿಗೆ ಒದಗಿದಂತೆ ನೀವು ಆಧ್ಯಾತ್ಮವನ್ನು ತೋರಿಸಬೇಕಾಗತ್ತೆ. ಇದರಿಂದ ಬೇರೆಯವರಿಂದ ಕ್ರಿಟಿಸಿಸಮ್, ಕಾಮೆಂಟ್ ಕೂಡ ನೀವು ಕೇಳಬೇಕಾಗಿ ಬರಬಹುದು. ತಂದೆಯೊಡನೆ ಸ್ವಲ್ಪ ವೈಮನಸ್ಯ ಆಗಬಹುದು ಅಥವಾ ತಂದೆಯಂತೆ ಇರುವಂತಹ ದೊಡ್ಡವರಲ್ಲಿ ವೈಮನಸ್ಯ ಆಗಬಹುದು. ರಾಹುಕೇತು ಗೋಚಾರದ ವಿಡಿಯೋಗಳನ್ನು ನಾವು ಬಹಳ ವಿಶದವಾಗಿ ಮಾಡಿದ್ದೇವೆ, ನೋಡೋದನ್ನು ಮರಿಬೇಡಿ. ಮತ್ತೆ ಇನ್ನು ಬುಧ ನಿಮ್ಮ ಷಷ್ಠ ಭಾವನ ಪ್ರವೇಶ ಮಾಡ್ತಾನೆ. ಇದು ಕೂಡ ಒಳ್ಳೆಯದು. ನಿಮ್ಮ ಶತ್ರುಗಳು, ವೈರಿಗಳು ಹಿಮ್ಮೆಟ್ಟುತ್ತಾರೆ. ನೀವು ಅವರ ಮೇಲೆ ಒಂದು ಜಯವನ್ನು ಸಾಧಿಸ್ತೀರಿ ಒಂದು 20 ದಿನಗಳ ತನಕ. ಅದಾದ ನಂತರ ತೊಂದರೆಗಳಾಗೋದಿದೆ ಪುನಃ. ಆದ್ದರಿಂದ ಈಗ ಅವರಾಗವರೇ ಹಿಮ್ಮೆಟ್ಟಿ ಹೋದವರನ್ನು ನೀವು ನೋಡಿ ನಿಮ್ಮ ಜೀವನದಲ್ಲಿದ್ದಂತಹ ದೊಡ್ಡ ತೊಂದರೆ ಬಗೆಹರಿತು ಅನ್ನಂತಹ ಸಮಾಧಾನವನ್ನು ಪಡ್ಕೋಬಹುದು. ರಾಹುಕೇತು ಗೋಚಾರದ ವಿಡಿಯೋಗಳನ್ನು ನೀವು ಈಗಾಗಲೇ ನಾವು ವಿಶದವಾಗಿ ಹೇಳಿದ್ದೇವೆ, ಅದನ್ನು ನೋಡಿ ಖಂಡಿತವಾಗ್ಲೂ ಇದೇ ಚಾನಲ್ನಲ್ಲಿ. ಮತ್ತು ಗ್ರಹ ಶಾಂತಿಗೋಸ್ಕರ ಗ್ರಹಶಾಂತಿ ಶ್ಲೋಕಗಳು ಕೂಡ ಅಪ್ಲೋಡ್ ಆಗಿದೆ, ಅದನ್ನು ಮನನ ಮಾಡಿಕೊಳ್ಳಿ. ಎಲ್ಲ ಸಕಲ ದೋಷ ಪರಿಹಾರಕ್ಕಾಗಿ ಗೀತಾ ಶ್ಲೋಕಗಳನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ. ಇದೇ ಚಾನಲ್ನಲ್ಲಿ ಎಲ್ಲವೂ ಅಪ್ಲೋಡ್ ಆಗಿದೆ. ಎಲ್ಲರಿಗೂ ಶುಭಮಸ್ತು.